ಕ್ರಿಕೆಟ್ ವೃತ್ತಿ ಜೀವನಕ್ಕೆ ಆಂಡ್ರೆ ರಸೆಲ್ ವಿದಾಯವನ್ನ ಹೇಳ್ತಾ ಇದ್ದಾರೆ. ಹೌದು, ತಮ್ಮ ಕ್ರಿಕೆಟ್ ಜರ್ನಿಯಿಂದ ಆಂಡ್ರೆ ರಸೆಲ್ ವಿದಾಯವನ್ನ ಹೇಳ್ತಾ ಇದ್ದಾರೆ. ವೆಸ್ಟ್ ಇಂಡೀಸ್ ತಂಡದ ಸ್ಫೋಟಕ ಬ್ಯಾಟರ್ ಇವರು. ವೆಸ್ಟ್ ಇಂಡೀಸ್ ತಂಡದ ಸ್ಫೋಟಕ ಬ್ಯಾಟರ್ ಆಗಿರುವಂತಹ ನಿಕೋಲಸ್ ಪೂರನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿಯನ್ನು ಘೋಷಿಸಿದ ಬೆನ್ನಲ್ಲೇ ಕೆರಿಬಿಯನ್ ತಂಡದ ದೈತ್ಯ ಅಂತಾನೆ ಪ್ರಸಿದ್ಧರಾಗಿದ್ದಂತಹ ಆಲ್ರೌಂಡರ್ ಆಂಡ್ರೆ ರಸೆಲ್ ತನ್ನ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ವಿದಾಯವನ್ನು ಘೋಷಿಸಿದ್ದಾರೆ. 2011ರಲ್ಲಿ ಪಾಕಿಸ್ತಾನ ವಿರುದ್ಧ ಕಣಕ್ಕಿಳಿಯುವ ಮೂಲಕ ವೆಸ್ಟ್ ಇಂಡೀಸ್ ಪರ T20 ಕರಿಯರನ್ನು ಆರಂಭ ಮಾಡಿದರು ಆಂಡ್ರೆ ರಸೆಲ್. ಇವರಿಗೆ 84 ಪಂದ್ಯಗಳನ್ನು ಆಡಿದ್ದಾರೆ. ಇದರಲ್ಲಿ 73 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಹಿಡಿದು ಕಣಕ್ಕಿಳಿದ ಅವರು 3 ಅರ್ಧಶತಕಗಳೊಂದಿಗೆ 1078 ರನ್ನನ್ನು ಕಲೆ ಹಾಕಿರುವುದು ಬಹಳ ವಿಶೇಷ. ವೆಸ್ಟ್ ಇಂಡೀಸ್ ತಂಡ ಸ್ಫೋಟಕ ಆಲ್ರೌಂಡರ್ ಅಂತಾನೆ ಹೆಸರನ್ನು ಪಡೆದುಕೊಂಡವರು. ಬೌಲಿಂಗ್ನಲ್ಲಿ 61 ವಿಕೆಟನ್ನು ಕಬಳಿಸಿದ್ದಾರೆ. ಪದಾರ್ಪಣೆ ಮಾಡಿದ ಅದೇ ವರ್ಷ ಐರ್ಲೆಂಡ್ ವಿರುದ್ಧ ಆಡುವ ಮೂಲಕ ಏಕದಿನ ಕ್ರಿಕೆಟ್ ಕರಿಯರನ್ನು ಕೂಡ ಆರಂಭ ಮಾಡಿದ್ರು. ಇದುವರೆಗೂ 56 ಪಂದ್ಯಗಳನ್ನು ಆಡಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಇದುವರೆಗೆ 4 ಅರ್ಧಶತಕ ಸಿಡಿಸಿರುವಂತಹ ರಸೆಲ್ 1034 ರನ್ಗಳನ್ನು ಕಲೆ ಹಾಕಿದ್ದಾರೆ. ಜೊತೆಗೆ ಬೌಲಿಂಗ್ನಲ್ಲಿ 70 ವಿಕೆಟನ್ನು ಕಬಳಿಸಿದ್ದಾರೆ. ಅಷ್ಟೇ ಅಲ್ಲ, 2 ಬಾರಿ T20 world cup ಗೆದ್ದ ತಂಡದಲ್ಲಿ ರಸೆಲ್ ಭಾಗಿಯಾಗಿರುವುದು ಬಹಳ ವಿಶೇಷ. ಸದ್ಯ ಆಂಡ್ರೆ ರಸೆಲ್ ಆಸ್ಟ್ರೇಲಿಯಾ ವಿರುದ್ಧದ T20 ಸರಣಿಯನ್ನು ಆಡ್ತಾ ಇದ್ದು, ಸಬಿನಾ ಪಾರ್ಕ್ನಲ್ಲಿ ನಡೀತಾ ಇರುವಂತಹ ಎರಡನೇ T20 ಪಂದ್ಯದಲ್ಲಿ ಕಣಕ್ಕಿಳಿಯುವ ಮೂಲಕ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳ್ತಿರುವುದಾಗಿ 37 ವರ್ಷದ ರಸೆಲ್ ಹೇಳಿದ್ದಾರೆ.